ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಸ್ವಾಗತ ನಮ್ಮ ಚಾನಲ್ಗೆ. ನಮ್ಮ ಭೂಮಿಯ ಎಪ್ಪತ್ತೊಂದು ಪರ್ಸೆಂಟ್ ಭಾಗ ಸಮುದ್ರಗಳಿಂದ ಆವರಿಸಿದೆ. ಆದರೆ ಸಮುದ್ರಗಳ ಒಳಗಿನ ಜಗತ್ತು ಎಷ್ಟು ರಹಸ್ಯಮಯವೋ ಗೊತ್ತಾ? ಇವತ್ತು ನಾವು ಸಮುದ್ರಗಳ ಬಗ್ಗೆ ಹತ್ತು ಅಚ್ಚರಿ ಹುಟ್ಟಿಸುವ ಸತ್ಯಗಳನ್ನು ತಿಳಿಯೋಣ. ಕೊನೆಯವರೆಗೂ ನೋಡಿ, ಏಕೆಂದರೆ ಕೊನೆಯ ವಿಚಾರ ನಿಮಗೆ ತುಂಬ ಶಾಕ್ ಕೊಡುತ್ತದೆ. ಮೊದಲನೇ ವಿಚಾರ, ಸಮುದ್ರಗಳ ಆಳ ಎಷ್ಟು ಗೊತ್ತಾ? ಪ್ರಪಂಚದ ಅತಿ ಆಳವಾದ ಸ್ಥಳ ಮೇರಿಯಾನ ಟ್ರೆಂಚ್. ಅದು ಹನ್ನೊಂದು ಕಿಲೋಮೀಟರ್ ಆಳವಿದೆ. ಅಲ್ಲಿ ಹೋಗೋದು ನಾಸಾದ ಬಾಹ್ಯಾಕಾಶ ಮಿಷನ್ಗಿಂತ ಕಷ್ಟ. ಎರಡನೇ ವಿಚಾರ, ಸಮುದ್ರದಲ್ಲಿ ಎಷ್ಟು ನೀರು? ಸಮುದ್ರಗಳಲ್ಲಿ ಒಂದು ಪಾಯಿಂಟ್ ಮೂರು ಐದು ಬಿಲಿಯನ್ ಕ್ಯೂಬಿಕ್ ಕಿಲೋಮೀಟರ್ ನೀರು ಇದೆ. ಅದು ಭೂಮಿಯ ತೊಂಬತ್ತೇಳು ಪರ್ಸೆಂಟ್ ನೀರು. ಮೂರನೇ ವಿಚಾರ, ಸಮುದ್ರಗಳು ಚಂದ್ರನನ್ನು ಪ್ರಭಾವಿಸುತ್ತವೆ. ಸಮುದ್ರದ ಅಲೆಗಳು ಚಂದ್ರನ ಗುರುತ್ವಾಕರ್ಷಣೆಯಿಂದ ಉಂಟಾಗುತ್ತವೆ. ಫುಲ್ ಮೂನ್ ದಿನಗಳಲ್ಲಿ ಅಲೆಗಳು ಹೆಚ್ಚು ತೀವ್ರ. ನಾಲ್ಕನೇ ವಿಷಯ, ಸಮುದ್ರದ ಅಡಿಯಲ್ಲಿ ಜ್ವಾಲಾಮುಖಿಗಳು. ಸಮುದ್ರದ ಒಳಗೆ ಸಾವಿರಾರು ಜ್ವಾಲಾಮುಖಿಗಳು ಇವೆ. ಭೂಮಿಯ ಹೆಚ್ಚಿನ ಜ್ವಾಲಾಮುಖಿ ಸ್ಫೋಟಗಳು ಸಮುದ್ರದ ಒಳಗೆ ಆಗುತ್ತವೆ. ಐದನೇ ವಿಚಾರ, ಸಮುದ್ರಗಳಲ್ಲಿ ಲುಕುಚುಪ್ಪಿ ಪ್ರಾಣಿಗಳು. ಭೂಮಿಯ ಮೇಲೆ ಇರುವ ಜೀವಿಗಳಲ್ಲಿ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಸಮುದ್ರದ ಒಳಗೆ ವಾಸಿಸುತ್ತವೆ. ಆದರೆ ನಾವು ಕೇವಲ ಐದು ಪರ್ಸೆಂಟ್ ಸಮುದ್ರವನ್ನು ಮಾತ್ರ ಪರಿಶೀಲಿಸಿದ್ದೇವೆ. ಆರನೇ ವಿಚಾರ, ಅತ್ಯಂತ ದೊಡ್ಡ ಪ್ರಾಣಿ. ಸಮುದ್ರದಲ್ಲಿ ಬ್ಲೂ ವೇಲ್. ಇದು ಭೂಮಿಯ ಅತಿ ದೊಡ್ಡ ಪ್ರಾಣಿ. ಇದರ ತೂಕ ನೂರ ಎಂಬತ್ತು ಟನ್ಗಳವರೆಗೆ ಹೋಗಬಹುದು. ಏಳನೇ ವಿಚಾರ, ಸಮುದ್ರದ ಬಂಗಾರ. ಸಮುದ್ರದಲ್ಲಿ ಚಿನ್ನ ಕೂಡ ಇದೆ. ಎಲ್ಲ ಸಮುದ್ರದ ಚಿನ್ನವನ್ನು ಕೂಡಿಸಿದರೆ ಸುಮಾರು ಇಪ್ಪತ್ತು ಮಿಲಿಯನ್ ಟನ್ ಆಗುತ್ತದೆ. ಎಂಟನೇ ವಿಚಾರ, ಸಮುದ್ರಗಳು ಹವಾಮಾನ ನಿಯಂತ್ರಿಸುತ್ತವೆ. ಸಮುದ್ರಗಳು ಸೂರ್ಯನ ಉಷ್ಣವನ್ನು ಶೋಷಿಸಿ ಹವಾಮಾನವನ್ನು ಸಮತೋಲನದಲ್ಲಿರಿಸುತ್ತವೆ. ಅದಿಲ್ಲದಿದ್ದರೆ ಭೂಮಿಯಲ್ಲಿ ಜೀವನ ಸಾಧ್ಯವಿರಲಿಲ್ಲ. ಒಂಬತ್ತನೇ ವಿಚಾರ, ಸಮುದ್ರದ ಕೆಳಗಿನ ನದಿಗಳು. ಮೆಕ್ಸಿಕೋ ಗಲ್ಫ್ನಲ್ಲಿ ಸಮುದ್ರದ ಒಳಗೆ ಉಪ್ಪಿನ ಕಾರಣದಿಂದ ಒಂದು ಅಂಡರ್ ವಾಟರ್ ರಿವರ್ ಇದೆ. ಅದನ್ನು ಬ್ರೈನ್ ಪೂಲ್ ಅನ್ನುತ್ತಾರೆ. ಹತ್ತನೇ ವಿಚಾರ, ಸಮುದ್ರದಲ್ಲಿ ಅನ್ವೇಷಣೆಯಾಗದ ಜಗತ್ತು.
ನಾವು ಇನ್ನೂ ತೊಂಬತ್ತೈದು ಪರ್ಸೆಂಟ್ ಸಮುದ್ರದ ಅಡಿಯಲ್ಲಿ ಏನು ಇದೆ ಎಂದು ತಿಳಿದುಕೊಂಡಿಲ್ಲ. ಅಲ್ಲಿ ಇನ್ನೂ ಅನೇಕ ರಹಸ್ಯಗಳು ಕಾದಿವೆ. ಸ್ನೇಹಿತರೆ, ಸಮುದ್ರಗಳ ಈ ರಹಸ್ಯಗಳಲ್ಲಿ ಯಾವುದು ನಿಮಗೆ ಹೆಚ್ಚು ಇಷ್ಟವಾಯಿತು? ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಮಾಹಿತಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಮತ್ತೆ ಸಿಗೋಣ. ಧನ್ಯವಾದಗಳು.